Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳು ಏನಿದೆ ಅದರಲ್ಲಿ 3 ಗ್ಯಾರಂಟಿಗಳನ್ನು ಕ್ಯಾನ್ಸಲ್ ಅಂತ ಅಂದರೆ ಬಂದ್ ಮಾಡೋದಾಗಿ ಮನವಿ ಪತ್ರವನ್ನು CM Siddaramaiah sir ಅವ್ರಿಗೆ ತಲುಪಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ CM Siddaramaiah sir ಅವರು ಇದ್ರ ಬಗ್ಗೆ ಏನು ಹೇಳಿದ್ದಾರೆ, 3 ಗ್ಯಾರಂಟಿಗಳನ್ನು ಬಂದ್ ಮಾಡ್ತಾರಾ, ಏನು ಕಾರಣಕ್ಕೋಸ್ಕರ ಈ ಒಂದು ಮನವಿ ಪತ್ರವನ್ನು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಜೊತೆಗೆ ಆದಷ್ಟು ಈ ಒಂದು ಮಾಹಿತಿಯನ್ನು ಶೇರ್ ಕೂಡ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅಂತ ಹೇಳಿದೆ. ಇವಾಗ ಮನವಿ ಪತ್ರವನ್ನು 3 ಗ್ಯಾರಂಟಿಗಳನ್ನು ಬಂದ್ ಮಾಡಿ ಅಂತ ನೀಡಿದ್ದಾರೆ CM Siddaramaiah sir ಅವ್ರಿಗೆ. ಏನು ಕಾರಣಕ್ಕೋಸ್ಕರ ಅಂತ ನೀವು ಥಿಂಕ್ ಮಾಡ್ಬೋದು. ಸೊ ಎಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಿನ್ನೆಯಿಂದ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯನ್ನು ಪ್ರೈಸನ್ನು ಜಾಸ್ತಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸಡನ್ನಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಹೆಚ್ಚಳ ಮಾಡಿರೋ ಅಂಥದ್ದು. ಸೊ ಯಾವುದೇ ರೀತಿ ಮಾಧ್ಯಮಗಳೊಂದಿಗೆ ಒಂದು ಸುದ್ದಿಯನ್ನು ಕೂಡ ಲೀಕ್ ಮಾಡಿರಲಿಲ್ಲ. ಸಡನ್ಲಿ ಈ ರೀತಿಯಾಗಿ ಮಾಡಿದ್ರಿಂದ ಅತಿ ಹೆಚ್ಚು ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇದ್ರ ಜೊತೆಗೆ ಇವಾಗ ಆಪೋಸಿಟ್ ಪಾರ್ಟಿ ಆಗಿರುವಂತಹ BJP ಪಕ್ಷದವರು ಕೂಡ ತುಂಬಾನೇ ಆಪೋಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಯಾವುದೇ ರೀತಿ ಸುಳಿವನ್ನು ಕೊಡ್ದಲೇ ಡೀಸೆಲ್ ಮತ್ತು ಪೆಟ್ರೋಲ್ ದರವನ್ನು ಈ ರೀತಿ ಸಡನ್ಲಿ ನೀವು ಜಾಸ್ತಿ ಮಾಡೋದು ಒಳ್ಳೇದಲ್ಲ. ಯಾಕೆ ಅಂತ ಅಂದರೆ ನೀವು ಜನರ ಮೇಲೆ ದ್ವೇಷವನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀರಾ. ಸೊ ಜನರ ಬಗ್ಗೆ ನೀವು ಬೇಸರವನ್ನು ವ್ಯಕ್ತಪಡಿಸೋದು ಈ ರೀತಿ ವ್ಯಕ್ತಪಡಿಸ್ತಾ ಇದ್ದೀರಾ. ನೀವು ಲೋಕಸಭಾ ಚುನಾವಣೆಯಲ್ಲಿ ಸೋತಿರೋ ಕಾರಣಕ್ಕಾಗಿ ಸಡನ್ಲಿ ನೀವು ಲೋಕಸಭಾ ಚುನಾವಣೆ ರಿಸಲ್ಟ್ ಬಂದಾದ ತಕ್ಷಣವೇ ನೀವು ಈ ರೀತಿ ಮಾಡಿದ್ದೀರಾ. ಸೊ ಅದಕ್ಕಿಂತ ಮುಂಚೆನೂ ಕೂಡ ಮಾಡ್ಬೋದಾಗಿತ್ತು. ನಾವು ನೀವು ಮಾತಾಡೋದಾದರೆ ಚುನಾವಣೆ ರಿಸಲ್ಟ್ ಬರೋದಕ್ಕಿಂತ ಮುಂಚೆನೇ ಈ ರೀತಿ ಮಾಡ್ಬೋದಾಗಿತ್ತು ಅಲ್ವಾ? ಬಟ್ ಇವರು ರಿಸಲ್ಟ್ ಬಂದು ಆದ ತಕ್ಷಣವೇ ಮಾಡಿದ್ರೆ ಯಾರ ಒಬ್ಬರ ವ್ಯಕ್ತಿಯ ತಲೆಯಲ್ಲೂ ಬರುವಂತಹ ಪ್ರಶ್ನೆ ಇದೆ ಅಂತಾನೆ ಅನ್ಬೋದು. ಅಂತ ಅಂದರೆ ಸಡನ್ಲಿ ಇವರು ಸೋತಿರೋ ಕಾರಣಕ್ಕೋಸ್ಕರ ಜನರ ಮೇಲೆ ಒಂದು ಬೇಸರವನ್ನು ವ್ಯಕ್ತಪಡಿಸ್ಕೊಳ್ತಾ ಇದ್ದಾರೆ ಈ ರೀತಿ ಪ್ರೈಸನ್ನು ಜಾಸ್ತಿ ಮಾಡಿ ಅಂತ. ಸೊ ಹಾಗಾಗಿ ಜನರು ಕೂಡ ತುಂಬಾ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ BJP ಪಕ್ಷದಲ್ಲಿರುವಂತಹ ಆರ್ ಅಶೋಕ್ ಸರ್ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಸಲುವಾಗಿ ಇವಾಗ ಜೂನ್ ಏನು 17ನೇ ತಾರೀಕು ಸೋಮವಾರ ಏನಿದೆ, ಸೊ ಈ ನಾಳೆ ಒಂದು ಏನು ಸ್ಟ್ರೈಕನ್ನು ಮಾಡೋದಾಗಿ ಹೇಳಿದ್ದಾರೆ. ಅದ್ರ ಜೊತೆಗೆ ಇವಾಗ CM Siddaramaiah sir ಅವ್ರಿಗೆ ಒಂದು 3 ಏನು ಗ್ಯಾರಂಟಿಗಳಿದೆ, ಆ ಒಂದು ಗ್ಯಾರಂಟಿಗಳನ್ನು ನೀವು ಬಂದ್ ಮಾಡಿಬಿಡಿ. ಸೊ ಏನಕ್ಕೆ 5 ಗ್ಯಾರಂಟಿಗಳನ್ನು ಕೊಟ್ಟು ನೀವು ನಮ್ಮ ರಾಜ್ಯವನ್ನು ಅಭಿವೃದ್ಧಿ ಮಾಡಬೇಕು. ಸೊ ಹಾಗಾಗಿ ನೀವು ಅಭಿವೃದ್ಧಿ ಮಾಡೋದ್ರಲ್ಲಿ ನೀವು ಯಾವುದೇ ಒಂದು ಪಾಲನ್ನು ತೋರಿಸ್ತಾ ಇಲ್ಲ. ಗ್ಯಾರಂಟಿಗಳು ಗ್ಯಾರಂಟಿಗಳು ಅಂತ ಬರೀ 5 ಗ್ಯಾರಂಟಿಗಳಿಗೆ ಹಣವನ್ನು ಹೊಂಚೋದಾಗುತ್ತೆ. ಇನ್ನು ರಾಜ್ಯವನ್ನು ನೀವು ಹೇಗೆ ಅಭಿವೃದ್ಧಿ ಮಾಡ್ತೀರಾ? ಅದೇ ಜನರಿಗೆ ಒಂದು ಎಲ್ಲ ಒಂದು ವಸ್ತುಗಳ ಪ್ರೈಸನ್ನು ಜಾಸ್ತಿ ಮಾಡಿ ಅವರ ದುಡ್ಡನ್ನು ಇಸ್ಕೊಂಡು ಅವ್ರಿಗೇನೆ ಕೊಡ್ತಿದ್ದೀರಾ. ಸೊ ಇನ್ನೆಲ್ಲಿ ನೀವು ರಾಜ್ಯವನ್ನು ಉದ್ಧಾರ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ತುಂಬಾ ಮಾತಿನ ಚಕಮಕಿ ಚರ್ಚೆಗಳು ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಜನರು ನೋಡೋದಾದರೆ ಜನರು ಕೂಡ ಹೇಳ್ತಾ ಇದ್ದಾರೆ. ಸೊ ಕೆಲವೊಬ್ಬರಿಗೆ ಏನಂತಾರೆ, ಇವರು ಕೊಡ್ತಿರುವಂತಹ ಗ್ಯಾರಂಟಿಗಳಿಂದ ತುಂಬಾ ಅನುಕೂಲ ಆಗ್ತಾ ಇದೆ ಅಂತ ಕೂಡ ಕೆಲವೊಬ್ಬರು ಹೇಳ್ತಾರೆ. ಇನ್ನು ಕೆಲವೊಬ್ಬರು ಏನಂತ ಹೇಳ್ತಾರೆ ಅಂತಂದರೆ, ಏನು ಅನುಕೂಲ ಆಗ್ತಾ ಇದೆ, ಎಲ್ಲ ವಸ್ತುಗಳ ದರವನ್ನು ಹೆಚ್ಚಳ ಮಾಡಿ ನಮ್ಮ ಹತ್ರನೇ ಅಮೌಂಟನ್ನು ಇಸ್ಕೊಂಡು ನಮಗೇನೆ ವಾಪಸ್ ಹಾಕ್ತಾ ಇದ್ದಾರೆ. ಈ ಒಂದು ಪೆಟ್ರೋಲ್ ಡೀಸೆಲ್ ಒಂದೇ ಅಲ್ಲ, ಜೊತೆಗೆ ಎಣ್ಣೆ ಅಂತ ಅಂದರೆ ಏನು ಡ್ರಿಂಕ್ಸ್ ಇದೆ, ಸೊ ಅದರ ಒಂದು ಪ್ರೈಸನ್ನು ಕೂಡ ಹೆಚ್ಚಳ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ಹತ್ರನೇ ಇಸ್ಕೊಂಡು ನಮಗೆ ವಾಪಸ್ ಕೊಡ್ತಿದ್ದಾರೆ. ಇದರಲ್ಲಿ ಇವ್ರದ್ದು ಏನು ಎಕ್ಸ್ಟ್ರಾ ಕೊಡ್ತಿರೋ ಅಂಥದ್ದು, ಸೊ ಏನು ಉಪಯೋಗ ಇದೆ? ಅದ್ರ ಬದಲು 5 ಗ್ಯಾರಂಟಿಗಳನ್ನು ಕ್ಯಾನ್ಸಲ್ ಮಾಡಿ ಏನು ವಸ್ತುಗಳ ಬೆಲೆಯನ್ನು ಹೆಚ್ಚಳ ಮಾಡಿದ್ದಾರೆ ಆ ಒಂದು ವಸ್ತುಗಳ ಬೆಲೆ ಹೆಚ್ಚಳ ಆಗಿರೋದನ್ನು ಕಡಿಮೆ ಮಾಡಲಿ. ಸೊ ಅಲ್ಲಿದು ಅಲ್ಲಿಗೆ ಸಮ ಆಗುತ್ತೆ. ನಾವು ಥಿಂಕ್ ಮಾಡೋದಾದ್ರೂ ಅಷ್ಟೇ, ಇವಾಗ ಒಂದು ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ ಅಂತ ಅಂದರೆ ಅದರ ಪ್ರೈಸನ್ನು ಜಾಸ್ತಿ ಮಾಡಿ, ವಸ್ತುಗಳನ್ನ ಪ್ರೈಸ್ ಜಾಸ್ತಿ ಮಾಡಿ ನಮಗೆ ಅಮೌಂಟ್ ಕೊಡೋದಕ್ಕಿಂತ ಇದ್ದಿದ್ದ ಪ್ರೈಸ್ಗಿಂತ 2 ರೂಪಾಯಿ ಕಮ್ಮಿ ಮಾಡಿದ್ರೆ ಸೊ ಅಲ್ಲೇ ಹೆಲ್ಪ್ ಆಗುತ್ತೆ ಎಲ್ರಿಗೂ ಕೂಡ. ಇವಾಗ ಅರ್ಧ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ, ಇನ್ನು ಅರ್ಧ ಜನಕ್ಕೆ ಹಣ ಬರ್ತಾ ಇಲ್ಲ. ಸೊ ಬರೋರ್ಗೇನೋ ಉಪಯೋಗ ಆಗುತ್ತೆ, ಬರದೇ ಇರೋರ್ಗೆ ಎಲ್ಲಿ ಉಪಯೋಗ ಆಗುತ್ತೆ? ಸೊ ಇದೇ ರೀತಿ ಚರ್ಚೆಗಳು ತುಂಬಾ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಸಡನ್ಲಿ 3 ರೂಪಾಯಿಯಿಂದ ಮೇಲೆ ಇವರು ಏನು ಮಾಡಿದ್ದಾರೆ, ಪೆಟ್ರೋಲ್ ಡೀಸೆಲ್ ದರವನ್ನು ಹೆಚ್ಚಳ ಮಾಡಿರೋದ್ರಿಂದ ರಾಜ್ಯದ ಜನರಿಗೆ ಒಂದು ಶಾಕಿಂಗ್ ನ್ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯ ಇಲ್ಲಿ ಮುಖ್ಯ ಆಗಿರುತ್ತೆ. ಸೊ ನಿಮಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.